ಭ್ರಷ್ಟ ಕಾಂಗ್ರೆಸ್ ನೇತೃತ್ವದ ರಾಜ್ಯ ಸರ್ಕಾರ ಇವತ್ತೇನು ಅಧಿಕಾರ ನಡೆಸ್ತಾ ಇದ್ದಾರೆ ರಾಜ್ಯದಲ್ಲಿ, ಅವರು ಈ ರಾಜ್ಯದಲ್ಲಿ 6.5 ಕೋಟಿ ಕನ್ನಡಿಗರಿಗೆ ಸುಳ್ಳು ಭರವಸೆಗಳನ್ನು ಕೊಟ್ಟು ಅವರು ಅಧಿಕಾರಕ್ಕೆ ಬಂದರು.
ಜಾತ್ಯತೀತ ಜನತಾದಳ ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂತಹ ನಿಖಿಲ್ ಕುಮಾರಸ್ವಾಮಿ ಅವರು ಹೇಳಿದಂತೆ ದಯಮಾಡಿ ಒಂದು ಡೇಟನ್ನು ನಿಗದಿ ಮಾಡಬೇಕು ರಾಜ್ಯ ಸರ್ಕಾರ ಅಂತ ಈ ಮೂಲಕ ನಾನು ರಾಜ್ಯ ಸರ್ಕಾರವನ್ನ ಮನವಿ ಮಾಡ್ಕೊಡ್ತಾ ಇದ್ದೇನೆ.
ಎಷ್ಟು ಒಳ್ಳೇದಾಗ್ತಾ ಇದೆ ಅಂದ್ರೆ, ನೀವು ತಮಿಳ್ನಾಡು ನೋಡ್ಕೊಂಬನ್ನಿ, ಚಿನ್ನ ಎಲ್ಲ ಜನಗಳು ಚಿನ್ನದ ತರ ಬದುಕ್ತಾ ಇದ್ದಾರೆ, ಹಣವಂತರಾಗ್ತಾ ಇದ್ದಾರೆ, ದುಡಿಮೆ ಮಾಡ್ತಾ ಇದ್ದಾರೆ. ದಯಮಾಡಿ ನಾನು ಹೇಳೋದಿಷ್ಟೇ, ಪ್ರಾದೇಶಿಕ ಪಕ್ಷನ ವೋಟ್ ಕೊಡಿ.
10 ವರ್ಷ ಕಾಂಗ್ರೆಸ್ ಸರ್ಕಾರ ಇರ್ಲಿಲ್ಲ. ಆವಾಗ ಮಹಿಳೆಯರು ಜೀವನ ಮಾಡ್ಲಿಲ್ವಾ? ಮಕ್ಳು ಮದುವೆ ಮಾಡ್ಲಿಲ್ವಾ? ಪ್ರವಾಸ ಮಂದಿರಕ್ಕೆ ಹೋಗ್ಲಿಲ್ವಾ ಅವರು? ಅವರು ಶಬರಿಮಲೆಗೆ ಹೋಗ್ಲಿ, ಎಲ್ಲೂ ದೇವಸ್ಥಾನಕ್ಕೆ ಹೋಗ್ಲಿಲ್ವಾ? ಮನೆ ಕಟ್ಲಿಲ್ವಾ? ಮಕ್ಳು ಮದುವೆ ಮಾಡ್ಲಿಲ್ವಾ? ಇದು ಬೇಕಿತ್ತ?
ಮಾಡಲಿಕ್ಕೆ ಇದು ಆಗ್ತಾ ಇಲ್ಲ. ಇದರಲ್ಲಿ ಕಾರ್ಪೊರೇಷನ್ ಚುನಾವಣೆ, ಆ ಸಭೆನೂ ಕೂಡ ಗ್ರಾಮೀಣ ಮಟ್ಟದಲ್ಲಿ ಮಾಡಿದೆ ಈ ಆಗಿರ್ತಕ್ಕಂಥ.
ವಿಶೇಷವಾಗಿ ಈ ರಾಜ್ಯದ ಹೆಣ್ಣು ಮಕ್ಕಳಿಗೆ ಏನು ಸುಳ್ಳು ಆಶ್ವಾಸನೆಗಳನ್ನ ಕೊಟ್ಟು 5 ಸ್ಕೀಮ್ಗಳನ್ನ ಕೊಟ್ಟಿದ್ರು, 5 ಗ್ಯಾರಂಟಿಗಳನ್ನ ಕೊಟ್ಟಿದ್ರು. 5 ಗ್ಯಾರಂಟಿಗಳನ್ನ ಕೊಡೋಂಥ ಸಂದರ್ಭದಲ್ಲಿ ಇದೇ ಈ KPCC ಅಧ್ಯಕ್ಷರು ಇವತ್ತು ಮುಖ್ಯಮಂತ್ರಿಗಳಾಗಿದ್ದ ಸಿದ್ದರಾಮಣ್ಣವರು ಯಾವ ರೀತಿ ಅವರು ಭಾಷಣಗಳನ್ನ ಮಾಡ್ತಾ ಇದ್ರು ಇಡೀ ರಾಜ್ಯದಾದ್ಯಂತ ತಾವೆಲ್ಲ ನೋಡ್ತಾ ಇದ್ದೀರಿ. ಆದರೆ ಇವತ್ತು ಒಂದು ಕ್ಯಾಲೆಂಡರ್ ಈವೆಂಟ್ ಇಲ್ಲ. ಯಾವತ್ತು ಏನು ಇವತ್ತು 2,000 ರೂಪಾಯಿ ಹೆಣ್ಮಕ್ಳಿಗೆ ಏನು ಹಣವನ್ನು ಕೊಡ್ತಾ ಇದ್ದಾರೆ. ಇವತ್ತು ಹೆಣ್ಮಕ್ಳು ಅದಕ್ಕೆ ಪಾಪ ಭಾಳ ಜನ ಬರುತ್ತೆ ಹಣ ಅಂತೇಳಿ ಕಾಯ್ತಾ ಇರ್ತಾರೆ, ಯಾವುದೋ ಒಂದು ಕಷ್ಟಕ್ಕಾಗುತ್ತೆ ಅಂತೇಳಿ. ಆದರೆ ಇವತ್ತು ಈ ಕಾಂಗ್ರೆಸ್ ಸರ್ಕಾರ ಅದನ್ನ ಭ್ರಷ್ಟಾಚಾರಕ್ಕೆ ಬಳಸ್ತಾ ಇದೆ. ಅದು ಯಾವ ರೀತಿ ಅಂತಂದ್ರೆ, ಈಗ ಯಾವುದೋ ಒಂದು ಚುನಾವಣೆ ಬರ್ತದೆ. ಈಗ ಲಾಸ್ಟ್ ಟೈಮ್ MP ಚುನಾವಣೆ ಬಂತು, ಲೋಕಸಭೆ ಚುನಾವಣೆ ಬಂದಂಥ ಸಂದರ್ಭದಲ್ಲಿ 3 ತಿಂಗಳದ್ದು ಒಟ್ಟಿಗೆ ಹಾಕಿದ್ರು. ಈಗ ಉಪಚುನಾವಣೆಗಳು ಬಂದವು. ಉಪಚುನಾವಣೆಗಳು ಬಂದಂಥ ಸಂದರ್ಭದಲ್ಲಿ 4 ತಿಂಗಳದ್ದು ಒಟ್ಟಿಗೆ ಹಣವನ್ನು ಹಾಕಿದ್ರು. ಈ ರೀತಿ ರಾಜ್ಯ ಕಾಂಗ್ರೆಸ್ ಸರ್ಕಾರ ಬಹಳ ಭ್ರಷ್ಟಾಚಾರದಲ್ಲಿ ಮುಳುಗೋಗಿದ್ದಾರೆ. ಜನರ ತೆರಿಗೆ ಹಣವನ್ನ ಇವತ್ತು ಸ್ವೇಚ್ಛಾಚಾರವಾಗಿ ಬಳಸ್ತಾ ಇದ್ದಾರೆ. ಜನರ ತೆರಿಗೆ ಹಣ ಇದು. ನೀವೇನು ಗ್ಯಾರಂಟಿ ಸ್ಕೀಮ್ಗಳು ಕೊಡ್ತೀರಿ, ಆಯ್ತು ಕೊಡಿ, ನೀವು ಘೋಷಣೆ ಮಾಡಿದ್ದೀರಿ. ಆದರೆ ಅದಕ್ಕೆ ನಾವು ವಿರೋಧ ಪಕ್ಷಗಳು, ವಿಶೇಷವಾಗಿ JDS ಪಕ್ಷ ಬೆಂಗಳೂರು ಮಹಾನಗರದಿಂದ ನಾವು ಅವ್ರಿಗೆ ಒತ್ತಾಯ ಮಾಡ್ತಕ್ಕಂಥದ್ದು ಒಂದು ಕ್ಯಾಲೆಂಡರ್ ಈವೆಂಟು. ನೀವು 2ನೇ ತಾರೀಕು ಹಾಕ್ತಿರೋ, 5ನೇ ತಾರೀಕು ಹಾಕ್ತಿರೋ, 10ನೇ ತಾರೀಕು ಹಾಕ್ತಿರೋ, ಒಂದು ಈವೆಂಟು ಹಾಕಿ.
ಯಾವುದೋ ಚುನಾವಣೆ ಬಂದಿದ ತಕ್ಷಣನೇ ನೀವು ಗೃಹಲಕ್ಷ್ಮಿ ಹಣವನ್ನ ಹಾಕಿ ಜನರನ್ನ, ಹೆಣ್ಮಕ್ಳನ್ನ ಮೋಸ ಮಾಡ್ತಕ್ಕಂಥದ್ದಲ್ಲ. ಇದು ನೀವು ಕಂಟಿನ್ಯೂಯಸ್ ಆಗಿ ತಿಂಗಳು ತಿಂಗಳು ಯಾವ ಡೇಟ್ ಹಾಕ್ತೀರಾ ಅಂತ ಹೇಳಿದ್ರೆ ಇದರಿಂದ ಎಲ್ಲಾ ಹೆಣ್ಣು ಮಕ್ಕಳಿಗೂ ಸಹ ತುಂಬಾ ಅನುಕೂಲ ಆಗುತ್ತೆ ಅಂತ ಈ ಮೂಲಕ ತಮ್ಮಲ್ಲಿ ಮನವಿಯನ್ನ ಮಾಡ್ಕೊಂತಾ ಇದ್ದೀನಿ. ಯಾವ್ದು ರೀತಿ SC ST ಹಣ ಆಗಿರ್ಬೋದು ಅಥವಾ KSRTC ಅವರು ನಷ್ಟಕ್ಕೊಳಗಾಗಿರೋದು ಇರ್ಬೋದು, ಎಷ್ಟೋ ವಿಚಾರಗಳು ಇಲ್ಲಿ ಏನು ನಮ್ಮ ಹಿರಿಯರು ಮಾತಾಡಿದ್ದಾರೆ, ಅದಕ್ಕೆಲ್ಲ ನೀವು ಯಾವಾಗ ಪರಿಹಾರ ಕೊಡ್ತೀರಾ? ಇದೇ ರೀತಿ ಆಗ್ತಾ ಹೋದ್ರೆ ನಿಮ್ ಸರ್ಕಾರ ದಿವಾಳಿ ಆಗುತ್ತೆ ಅನ್ನೋದು ಸಹ ಬರ್ತಾ ಇದೆ.
ಆಗಿದೆ, ಆಗ್ಲೇ
ಆಲ್ರೆಡಿ ಆಗಿದೆ, ಬಟ್ ಇನ್ನೂ ದಿವಾಳಿ ಆದ್ರೆ ಜನ ಎಲ್ಲ ಹೋಗ್ಬೇಕು?
ಆಗಿದೆ.
ಒಬ್ಬೊಬ್ಬ ಕರ್ನಾಟಕ ಜನತೆ ಮೇಲೆ 1.75 ಲಕ್ಷ ಸಾಲ ಹೊರ್ಸಿದೀರಾ ಅಂದ್ರೆ ನೀವು 2 ವರ್ಷದಲ್ಲಿ ಇನ್ನೆಷ್ಟು ಸಾಲ ನಮ್ಮ ಮೇಲೆ ಹೊರ್ಸ್ಬೋದು? ಈ ರೀತಿ ಈ ಸರ್ಕಾರ ಮುಂದುವರಿತಾ ಹೋದ್ರೆ ಯಾರಿಗೂ ಸಹ ಒಳ್ಳೇದಾಗಲ್ಲ ಅನ್ನೋದನ್ನ ಈ ಮೂಲಕ ನಾನು ಹೇಳ್ತಾ ಇದ್ದೇನೆ.
ಹಳ್ಳಿಯಿಂದ ಬಂದಿದ್ದೀನಿ ಮೇಡಮ್. ಈ ದುಡ್ಡು ನಂಬ್ಕೊಂಡು
ಕಾಂಗ್ರೆಸ್ಗೋ ಬಿಜೆಪಿಗೋ ಇನ್ಯಾವುದೋ ಪಕ್ಷಕ್ಕೆ ಕೊಟ್ರೆ ಖಂಡಿತವಾಗ್ಲೂ ಇಲ್ಲಿಂದ ಲೂಟಿ ಆಗುತ್ತೆ. ಸಾವಿರಾರು ಕೋಟಿ ರೂಪಾಯಿ ಲೂಟಿಯಾಗಿ ಡೆಲ್ಲಿಗೆ ಹೋಗುತ್ತೆ. ದಯಮಾಡಿ ಇದನ್ನ ಕರ್ನಾಟಕದ ಪ್ರತಿಯೊಬ್ಬರು ಜನ, ಅದು ಕಾರ್ಮಿಕರಿರ್ಬೋದು, ಬಡವರು ಇರ್ಬೋದು, ದೀನದಲಿತರು ಇರ್ಬೋದು, ದೀನದಲಿತರು ಮೊದಲು ಅರ್ಥ ಮಾಡ್ಕೋಬೇಕು. ಯಾವುದೋ 2000 ರೂಪಾಯಿ ಹಣಕ್ಕೋಸ್ಕರ ಯಾಕೆ ಇಷ್ಟು ಪಡ್ತೀರಾ? ನಾಳೆ ಒಳ್ಳೆ ವಿದ್ಯಾಭ್ಯಾಸ ಕೊಟ್ರೆ ನಿಮ್ಮ ಮಕ್ಕಳು ಪ್ರಾದೇಶಿಕ ಪಕ್ಷ ಬಂದು ಎಲ್ಲ ಶಾಲೆಗಳಿಗೆ ಫ್ರೀ ಮಾಡಿಕೊಡ್ತಾರೆ ಕುಮಾರಸ್ವಾಮಿ ಅವರು. ಅವತ್ತು ನಿಮ್ಮ ಮಕ್ಕಳೆಲ್ಲ ವಿದ್ಯಾವಂತರಾಗ್ತಾರೆ, ನಿಮ್ಮ ಮೊಮ್ಮಕ್ಕಳೆಲ್ಲ ವಿದ್ಯಾವಂತರಾಗ್ತಾರೆ. ಅವತ್ತೇ ಅವರೇ 50,000, 70,000, 1 ಲಕ್ಷ, 1.5 ಲಕ್ಷ, 2 ಲಕ್ಷ ಸಂಬಳ ತಗೊಳ್ತಾರೆ. ಯಾಕೆ ಈ 2000 ರೂಪಾಯಿಗೋಸ್ಕರ ನೀವು ಕಷ್ಟ ಪಡ್ತೀರಾ?
10 ವರ್ಷ ಕಾಂಗ್ರೆಸ್ ಸರ್ಕಾರ ಇರ್ಲಿಲ್ಲ. ಆವಾಗ ಮಹಿಳೆಯರು ಜೀವನ ಮಾಡ್ಲಿಲ್ವಾ? ಮಕ್ಳು ಮದುವೆ ಮಾಡ್ಲಿಲ್ವಾ? ಪ್ರವಾಸ ಮಂದಿರಕ್ಕೆ ಹೋಗ್ಲಿಲ್ವಾ ಅವರು? ಅವರು ಶಬರಿಮಲೆಗೆ ಹೋಗ್ಲಿ, ಎಲ್ಲೂ ದೇವಸ್ಥಾನಕ್ಕೆ ಹೋಗ್ಲಿಲ್ವಾ? ಮನೆ ಕಟ್ಲಿಲ್ವಾ? ಮಕ್ಳು ಮದುವೆ ಮಾಡ್ಲಿಲ್ವಾ? ಇದು ಬೇಕಿತ್ತ? ಈ ಮಕ್ಳ ಟೋಪಿ ಬೇಕಿತ್ತ ಕಾಂಗ್ರೆಸ್ ಸರ್ಕಾರಕ್ಕೆ? ನಮಗ್ ಬೇಕಾಗಿಲ್ಲ ಸರ್ 2000. ನಮ್ಗಿದು ಜನಕ್ಕೆ ಅನುಕೂಲ ಮಾಡ್ಕೊಡ್ಲಿ. ಗಂಡ್ ಮಕ್ಳಿಗೆ ಹೆಣ್ಮಕ್ಳಿಲ್ಲ, ಕಾರ್ಖಾನೆಗಳು ಕಟ್ಲಿ, ಹೆಣ್ಮಕ್ಳುಗಳಿಗೆ ಗಾರ್ಮೆಂಟ್ಸ್ ಫ್ಯಾಕ್ಟ್ರಿ ಓಪನ್ ಮಾಡ್ಕೊಡ್ಲಿ. ಹೆಣ್ಮಕ್ಳು ಈ ದುಡ್ಡು ನಂಬ್ಕೊಂಡು ಲಕ್ಷಾಂತರ ರೂಪಾಯಿ ಚೀಟಿ ಎತ್ತಿ 2,000 ಬರ್ತದೆ ಸಿದ್ದರಾಮಯ್ಯನ ದುಡ್ಡು ಅಂದ್ಬಿಟ್ಟು ನಂಬ್ಕೊಂಡು ದಿವಾಳಿ ಆಗಿದ್ದಾರೆ, ಮನೇಲಿ ಆತ್ಮಹತ್ಯೆ ಮಾಡ್ಕೊತಾ ಇದ್ದಾರೆ. ಅತ್ತೆ ಸೊಸೆದಿರ್ಗೆ ಜಗಳ. 2000 ದುಡ್ಡಿಂದ ನಮ್ಗೆ ಲಾಭ ಇಲ್ಲ. ಇನ್ ಸಿಟಿಲಿ ಬೆಂಗಳೂರು ನಗರ ಪಾಲಿಕೆ ಇಲ್ಲೇ ರಸ್ತೆ ಗುಂಡಿ ಮುಟ್ಲಿಲ್ಲ ಅಂದ್ರೆ ಇನ್ ಹಳ್ಳಿಲಿ ರಸ್ತೆ ಗುಂಡಿ ಮುಟ್ತೀರಾ ಸರ್ ನೀವು ಜನನಾಯಕರು? 5 5 ಗ್ಯಾರಂಟಿ. ಲಕ್ಷ್ಮಿ ಹೆಬ್ಬಾಳ್ಕರ್ಗೆ ನಾನು ಧೀರತ್ವಾಗಿ ಹೇಳ್ತೀನಿ, ಎಲ್ಲಿ ವರಲಕ್ಷ್ಮಿ ಗಿಫ್ಟ್ ಎಲ್ಲ ಅಂದ್ರಿ ಎಲ್ಲ, ಎಲ್ಲಿ ಶಿವರಾತ್ರಿ ಗಿಫ್ಟ್ ಎಲ್ಲಿ, ಯುಗಾದಿ ಗಿಫ್ಟ್ ಎಲ್ಲಿ? ಮಹಿಳೆಯರಿಗೆ ಎಲ್ಲಿದ್ದೀರಿ ನೀವು ಕಣ್ಮುಚ್ಕೊಂಡು? ಮಹಿಳೆಯರಿಗೆ?